ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಈ 19ನೇ ತಾರೀಕು ಫ್ರೈಡೇ ಬ್ಯಾಚ್ಗೆ, ಸಾರಿ 18ನೇ ತಾರೀಕು ಫ್ರೈಡೇ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ. Otherwise market always hits you very badly, ಓಕೆನಾ? ಸೊ ಇವತ್ತು one of the best example for you in the market, okay? So ಮಾರ್ಕೆಟಲ್ಲಿ ಆ್ಯಕ್ಚುಲಾಗಿ ಬಂದು ಇವತ್ತೊಂದು ಬಿಗ್ ಗ್ಯಾಪ್ ಅಪ್ ಓಪನ್ನು. ಈ ಒಂದು ಬೆಳಗ್ಗೆ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಬಿಗ್ ಗ್ಯಾಪ್ ಅಪ್ ಓಪನ್ ಆಗಿದೆ ಇವತ್ತು. ಈ ವೆರಿ ಈಸಿ ಆಗುತ್ತೆ ಟ್ರೇಡ್ ಮಾಡೋದು. ವೆಯ್ಟ್ ಮಾಡಿ ಆಪರ್ಚುನಿಟಿ ಟ್ರೇಡ್ ಮಾಡಿದರೆ ಮುಗೀತು, I will get an very easy trade and finish the day ಅಂತ. ಬಟ್ ಮಾರ್ಕೆಟ್ ಏನು ಮಾಡ್ತು? ಮಾರ್ಕೆಟ್ ಇವತ್ತು ಕ್ರಿಯೇಟೆಡ್ ವೆರಿ ಟ್ರಿಕ್ಕಿ ರೇಂಜಸ್, ಓಕೆನಾ? ಸೊ ನಿಮಗೆ ಹೇಗೆ ಮಾರ್ಕೆಟ್ ನಮ್ಮನ್ನು ಟ್ರಿಕ್ಕಿಯಾಗಿ ಮಾಡ್ತು, ಹೇಗೆ ನಾವು ಮಾರ್ಕೆಟ್ನ ಆಪರ್ಚುನಿಟೀಸ್ಗಳನ್ನ ಮಿಸ್ ಮಾಡಿಕೊಂಡೆ, ಈ ಆಪರ್ಚುನಿಟೀಸ್ ಅನ್ನೋದೇ ಕ್ರಿಯೇಟ್ ಆಗಿಲ್ಲ ಬಿಡಿ, ಇವತ್ತು ಮಿಸ್ ಆಗೋದೆಲ್ಲಿಂದ ಬಂತು. ಸೊ ಹಾಗಾಗಿನೇ ನಾನು ಕೂಡ ಲಾಸ್ಟ್ 3 ಡೇಸಿಂದ ಇರಲಿಲ್ಲ. I went for like family ಜೊತೆ ಟ್ರಿಪ್ ಹೋಗಿದ್ದು Dharmasthala, Subrahmanya. Very difficult to go there, ಯಾಕೆಂದರೆ ತುಂಬ ಕ್ರೌಡೆಡು, ತುಂಬ ರಶ್ ಇದೆ. Because ಮಕ್ಕಳಿಗೆ ರಜಾ ಇರೋದ್ರಿಂದ ಅನ್ಬಿಲಿಯಬಲ್ ಕ್ರೌಡ್, ಮತ್ತು ಅಲ್ಲಿ ಟೆಂಪ್ರೇಚರ್ ಕೂಡ ಸಿಕ್ಕಾಪಟ್ಟೆ ವೇರಿಯೇಷನ್ ಆಗಿದೆ. ಸೊ ನಾನು ನೈಟ್ ಬಂದೆ, ನೈಟ್ ಬಂದು let's see ನೋಡೋಣ ಇವತ್ತು ಟ್ರೇಡ್ ಮಾಡುವ ಅಂತ. ಬೆಳಿಗ್ಗೆ ಓಪನ್ ಆಗ್ತಿದ್ದಂಗೆ ಹ್ಯಾಪಿ ಮೂಮೆಂಟು ಏನಂದರೆ ಬಿಗ್ ಗ್ಯಾಪ್ ಅಪ್ ಆಗಿದೆ, ಈಸಿಯಾಗಿ ಟ್ರೇಡ್ ಸಿಗುತ್ತೆ, finish the day, call side trade ಮಾಡಿ ಫಿನಿಶ್ ಮಾಡ್ಕೊಂಡು ಹೋಗೋಣ. ನೋ ಪುಟ್ ಸೈಡ್ ಟ್ರೇಡ್ ಮೈಂಡಲ್ಲಿ ಕೂಡ ಇರಲಿಲ್ಲ, ಅದ್ರ ಬಗ್ಗೆ ಥಿಂಕು ಕೂಡ ಮಾಡಿರಲಿಲ್ಲ. ಬಟ್ ಮಾರ್ಕೆಟಲ್ಲಿ ಎಲ್ಲಿ ಡಿಫಿಕಲ್ಟ್ ಆಯಿತು, ಹೇಗಾಯಿತು ಅನ್ನೋದು ಗೈಡ್ ಮಾಡ್ತೀನಿ ನೋಡಿ. Let's come back to the profit or loss, orders, no orders, position, no position. So ಯಾವುದನ್ನು ಇವತ್ತು ಲೈಕ್ ಟ್ರೇಡೇ ಸಿಕ್ಕಿಲ್ಲ ಅಂದರೆ ಎಲ್ಲಿಂದ ಟ್ರೇಡ್ ಮಾಡೋಣ, ಓಕೆನಾ? ಸೊ ನಿಮಗೆ ಮಾರ್ಕೆಟಲ್ಲಿ ಬೆಳಗ್ಗೆಯಿಂದ ಮೈಂಡ್ಸೆಟ್ ಏನಿತ್ತು ನಂದು, ಅದು ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ, then you will think. So market first open ಆಗ್ತಿದ್ದಂಗೆ ಒಂದು profit booking candle. I don't think this is a like a selling candle ಅಂತ ನಾನು ಹೇಳೋದಿಲ್ಲ, profit booking candle. So profit booking candle ಆದ್ದರಿಂದ ನನಗೆ ಮಾರ್ಕೆಟ್ ಎಲ್ಲಿ ತನಕ ಬರಬೇಕಿತ್ತು ಮ್ಯಾಕ್ಸಿಮಮ್ಮು? ನನ್ನ ಪ್ರಕಾರ market at least back to this level, ಈ ಲೆವೆಲ್ಲಿಂದ ಈ ಲೆವೆಲು ಇಲ್ಲ ಇಲ್ಲಿಂದ ಸ್ವಲ್ಪ ಕೆಳಗಡೆ ಡ್ರಾಪ್ ಡೌನ್ ಆಗಿದ್ರೆ ಡೆಫಿನೆಟಾಗಿ ನಾನೊಂದು ಈಸಿಯಾಗಿ ಒಂದು put side sorry call side ಟ್ರೇಡ್ನ trade ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಮಾರ್ಕೆಟಲ್ಲಿ ಏನು ಮಾಡಿದೆ, ಮಾರ್ಕೆಟ್ ಅಲ್ಲಿ ತನಕ ಬಂದೇ ಇಲ್ಲ, ಓಕೆನಾ? ಸೊ ಮಾರ್ಕೆಟು ವೆರಿ ಟ್ರಿಕ್ಕಿ ಆಗಿದ್ದು ಎಲ್ಲಿ ಗೊತ್ತಾ ನನಗೆ ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ, ಲೈಕ್ ಮಾರ್ಕೆಟಲ್ಲಿ ನನಗೆ ಈ ಲೆವೆಲಿಗೆ ಬಂದಾಗ, ಸೊ ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಟ್ರಿಕ್ಕಿ ಮೂಮೆಂಟು ಯಾವಾಗ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ, I just weight ಮಾಡ್ತಿದ್ದೆ. ಈ ಕ್ಯಾಂಡಲ್ ಬಂದಾಗಲೂ ನಾನು ವೆಯ್ಟ್ ಮಾಡ್ತಿದ್ದೆ, let market ಇಲ್ಲಿ ತನಕ ಬರುತ್ತೆ, then ಒಂದು ಬುಲ್ಲಿಶ್ ಕ್ಯಾಂಡಲ್ ಆದರೆ I can go with buying side with my stop loss this level ಅನ್ನೋ ಒಂದು ಸ್ಟಾಪ್ ಲಾಸ್ ಇಟ್ಕೊಂಡು 10ರಿಂದ 15 ಪಾಯಿಂಟು ಬುಲ್ಲಿಶ್ ಸೈಡ್ ಟ್ರೇಡ್ಗೆ ಹೋಗೋಣ ಅಂತ. ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡ್ತು, ಆವಾಗಲೂ ಕೂಡ ವೆಯ್ಟ್ ಮಾಡ್ತಿದ್ದೆ. Market if it is breaks today high, I can go with buying side ಅಂತ. ಬಟ್ ಇವತ್ತು ಆ್ಯಕ್ಚುಲಿ ಪ್ರೀ ಮಾರ್ಕೆಟಲ್ಲಿ ತುಂಬ ಜನ ಮೆಸೇಜ್ ನೋಡಿದೆ ನಾನು, ಮಾರ್ಕೆಟು 360 ತೋರಿಸ್ತಾ ಇದೆ ಸರ್, ಬಟ್ ಮಾರ್ಕೆಟ್ ಓಪನ್ ಆಗಿದ್ದು ಗ್ಯಾಪ್ ಡೌನ್ ಅಂತಿದೆ. ಅದೇನು ಮಾಡೋಕ್ಕಾಗಲ್ಲ, because some time like volatility ಜಾಸ್ತಿ ಇದ್ದರೆ ಈ ಥರ ಆಗುತ್ತೆ. ಮೇ ಬಿ HDFC ಬ್ಯಾಂಕ್ದು ಇವತ್ತು ಇವೆಂಟ್ ಇದೆ ಅಂದ್ಕೊಳ್ತೀನಿ, ಹಾಗಾಗಿನೇ ಮಾರ್ಕೆಟ್ ಇಷ್ಟು ವಾಲಟೈಲ್ ಇದೆ. I believe it, because otherwise ಮಾರ್ಕೆಟಲ್ಲಿ ಇಷ್ಟು HDFC bank event ಇಲ್ಲ ಅಂದರೆ ಮಾರ್ಕೆಟ್ ಯಾವಾಗ್ಲೂ ಇಷ್ಟೊಂದು ವಾಲಟೈಲ್ ಇರೋದಿಲ್ಲ, ಓಕೆನಾ? ಸೊ ಹಾಗಾಗಿನೇ ನಾನು ಕೂಡ ಅಂದ್ಕೊಂಡೆ let market breakout ಆಗಲಿ ಅಂತ. ಸೊ ಈ ಲೆವೆಲ್ ಬಂದಾಗ, ಸಾರಿ ಸ್ವಲ್ಪ ಗಂಟ್ಲು ಕೆಟ್ಟಿದೆ, ಹಂಗಾಗಿ ಲೈಕ್ ನನಗೆ ಎಕ್ಸಾಕ್ಟಾಗಿ ಮಾರ್ಕೆಟ್ ಈ ಬ್ರೇಕ್ಔಟಿಗೆ ಬಂದಾಗ ಯಾಕೆ ಟ್ರೇಡ್ ಮಾಡಿಲ್ಲ ನೀವು, ತುಂಬ ಜನದ ಕ್ವಶನ್ಸ್ ಇದ್ದೇ ಇರುತ್ತೆ. ಸಿ, ಮಾರ್ಕೆಟು ಇಲ್ಲಿಂದ ಬಂದಾಗ ವಾಲಟೈಲ್ ಆದಮೇಲೆ ಕಂಪ್ಲೀಟ್ಲಿ ಸ್ಲೋ ಮೂಮೆಂಟ್ ಆಯಿತು. ನನ್ನ expectation breakout should be bigger candle. ಒಂದು 30ರಿಂದ 50 ಪಾಯಿಂಟ್ಸ್ಗೆ ಒಂದು ದೊಡ್ಡ ಕ್ಯಾಂಡಲ್ ಬಂದರೆ I can expect like market will go fast one more candle ಅಂತ. ಮಾರ್ಕೆಟ್ ಚೋಟ ಚೋಟ ಕ್ಯಾಂಡಲ್ ಮಾಡ್ಕೊಬಂದರೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಮೂವ್ ಆಗೋದಿಲ್ಲ, ಸೈಡ್ ವೇಸ್ ಆಗೋ ಚಾನ್ಸಸ್ ಹೆವಿ ಇದೆ ಅಂತ. ಸೊ because ನಮ್ಮ ಫಿಬೊನಾಶಿ ಪ್ರೈಸ್ ಆಕ್ಷನ್ ಲೆವೆಲ್ ಪ್ರಕಾರನೂ ಮಾರ್ಕೆಟಲ್ಲಿ ನಿಮಗೆ ನೋಡೋದಾದರೆ ಎಷ್ಟು ದೂರದಿಂದ it's a huge candle, ಓಕೆನಾ? ಸೊ ಹಾಗಾಗಿನೇ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನನ್ನ ಪ್ರಕಾರ ರಿಟ್ರೇಸ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇತ್ತು ಇವತ್ತು ಮಾರ್ಕೆಟಲ್ಲಿ. So retracement in the sense ಎಲ್ಲಿಗೆ, I just expected this level or this level or this level ತನಕ ಬಂತು ಅಂದರೆ this is the big gap up, pull back I can expect, pull back I can expect. These two levels very critical levels ಇತ್ತು ಮಾರ್ಕೆಟಲ್ಲಿ. ಮಾರ್ಕೆಟ್ ಇವೆರಡರಲ್ಲಿ ಎಲ್ಲಿಗೆ ಹೋಗುತ್ತೆ, ಯಾವ ಕಡೆ ಹೋಗುತ್ತೆ ನಮಗೆ ಗೊತ್ತಿಲ್ಲ, ಬಟ್ ವೆಯ್ಟ್ ಮಾಡಿ ಟ್ರೇಡ್ ಮಾಡೋದು ಅಷ್ಟೇ ನಮಗೆ ಗೊತ್ತಿರೋದು. ಸೊ ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ, ಡೆಫಿನೆಟಾಗಿ ಪ್ರಾಫಿಟ್ ಆಗುತ್ತೆ ಅನ್ನೋದು ಅಷ್ಟೇ ನನ್ನ ಮೈಂಡಲ್ಲಿದ್ದು, ಓಕೆನಾ? ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಬಟ್ ಮಾರ್ಕೆಟು ಇವತ್ತು ಆ ಥರದ ಮೂಮೆಂಟ್ಸ್ಗಳನ್ನೇ ಕೊಟ್ಟಿಲ್ಲ, ಈ ಥರದ್ದು ಯಾವುದೇ ಥರದ ಪುಲ್ ಬ್ಯಾಕ್ ಮೂಮೆಂಟ್ಸ್ನ ಕೊಟ್ಟಿಲ್ಲ. It was a very difficult day for option buyers. Option buyers ಇವತ್ತು ದುಡ್ಡು ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಬ್ಬೊಬ್ಬರು ಬೆಳಗ್ಗೆ ಇಮಿಡಿಯೇಟಾಗಿ ಇಲ್ಲೇ ರಿಸ್ಕ್ ತೊಗೊಂಡವ್ರಿಗೆ ಒಂದು ಸ್ವಲ್ಪ ಕಾಲಲ್ಲಿ ಒಂದು 10-15 ಪಾಯಿಂಟ್ ಮೂವ್ ಆಗಿರ್ಬೋದು, ಮೂವೇ ಆಗಿಲ್ಲ. ಸೊ ನಿಮಗೆ ಇವಾಗ ಪ್ರೀಮಿಯಂ ಚಾರ್ಟಲ್ಲಿ ತೋರಿಸ್ತೀನಿ ಅದನ್ನು, ಅಲ್ಲಿ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ 23,300 ಕಾಲ್ ಇಟ್ಕೊಂಡಿನಿ, 23,400 ಪುಟ್ ಇಟ್ಕೊಂಡಿನಿ. ಈಗ ಸಪೋಸ್ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾರ್ಕೆಟು ಬೆಳಿಗ್ಗೆ ಓಪನ್ ಆಗ್ತಿದ್ದಂಗೆ ಶಾರ್ಪ್ ಸೆಲ್ಲಿಂಗ್ ಬಂದಿದೆ, correct? So pull back expectation, market ಇನ್ನೊಂದು ಸ್ವಲ್ಪ ಕೆಳಗಡೆ ಬಂದರೆ I can expect pull back. So market ಇಲ್ಲಿಂದಲೇ ಪುಲ್ ಬ್ಯಾಕ್ ತೊಗೊಳ್ತು, ನಾನು ಇವಾಗ ತೋರಿಸಿದ್ನಲ್ಲ ಆ ಲೆವೆಲಿಂದ. ಇಲ್ಲಿ ಅಷ್ಟು ಮೂಮೆಂಟ್ ಆದಮೇಲೆ ಕಾಲ್ ಸೈಡ್ ಪ್ರೀಮಿಯಮೇ ಮೂವ್ ಆಗಿಲ್ಲ, ಕಂಟಿನ್ಯೂಸ್ಲಿ ಡಿಪ್ ಆಗ್ತಿದೆ ಕಾಲ್ ಸೈಡ್ ಪ್ರೀಮಿಯಮ್ಮು. ಸೊ ಪ್ರೀಮಿಯಮ್ ವಾಲಟೆ ಮೂವೇ ಆಗ್ತಿಲ್ಲ ಅಂದರೆ ನೀವು ಎಲ್ಲಿಂದ ಟ್ರೇಡ್ ಮಾಡ್ತೀರಾ, ಹೇಗೆ ಟ್ರೇಡ್ ಮಾಡ್ತೀರಾ? It's a very difficult to trade. Open ಆಗಿರೋದು 200ಅಲ್ಲಿ, ಮಾರ್ಕೆಟ್ ರನ್ ಆಗ್ತಿರೋದು ಇವಾಗ 101. ಇಲ್ಲಿ ಲೆವೆಲ್ ನೋಡಿದರೆ 125. ಸೊ 125ಇಂದ ಮೇಲಕ್ಕೆ ಮಾರ್ಕೆಟ್ ಮೂವೇ ಆಗಿಲ್ಲ, ಮಾರ್ಕೆಟ್ ಟೋಟಲಿ ಸೈಡ್ ವೇಸ್ ಆಗಿದೆ. ಸೊ ಈ ಥರ ಇದ್ದಾಗ ನಿಮಗೆ ಟ್ರೇಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ, ನೆನ್ಪಿಟ್ಕೊಳ್ಳಿ. So always be careful ಈ this type of ಮಾರ್ಕೆಟ್ಸಲ್ಲಿ ಟ್ರೇಡ್ ಮಾಡೋದು, ಬಿ ಕೇರ್ಫುಲ್. ಸೊ ಟ್ರೇಡ್ ಮಾಡಲಿಕ್ಕೆ ಗುಡ್ ಡೇಸ್ಗಳು ಸಿಕ್ಕಾಪಟ್ಟೆ ಸಿಗ್ತಾವೆ ಮಾರ್ಕೆಟಲ್ಲಿ. ನೀವು ಆ ಗುಡ್ ಡೇಸ್ಗಳನ್ನ ನೀವು ಆರಾಮ್ಸೆ ಅರ್ಥ ಮಾಡ್ಕೊಬೇಕು, ಆ ಗುಡ್ ಡೇಸ್ಗಳು ನಮಗೆ ಯಾವಾಗ ಎಲ್ಲಿಂದ ಬರ್ತವೆ, ಎಲ್ಲಿ ಸಿಗ್ತವೆ ಅನ್ನೋದನ್ನ. ಸೊ ಈ ಥರ ಗ್ಯಾಪ್ ಅಪ್ ಆದಾಗ ಈಸಿ ಟ್ರೇಡ್ ಮಾಡೋದು, ಬಟ್ ಪುಲ್ ಬ್ಯಾಕ್ ಕೊಡಬೇಕು, ಮಾರ್ಕೆಟ್ ರಿಟ್ರೇಸ್ಮೆಂಟ್ ಕೊಡಬೇಕು. ಯಾಕೆ ಮಾರ್ಕೆಟ್ ರಿಟ್ರೇಸ್ಮೆಂಟ್ ಕೊಡಬೇಕು ಅಂತ ಹೇಳ್ತೀನಿ ಅಂದರೆ, ನಿಮಗೆ ಸೇಮ್ ಲಾಜಿಕ್ನ ಇಲ್ಲಿ ಅಪ್ಲೈ ಮಾಡಿದೆ ನಾನು.
ಬಿಗ್ ಗ್ಯಾಪ್ ಡೌನ್ ಆಗಿತ್ತಲ್ಲ ಮಾರ್ಕೆಟು, ಅವತ್ತು ಇಲ್ಲಿ ಅಪ್ಲೈ ಮಾಡಿದ್ದೆ ನಾನು. ಎಕ್ಸಾಕ್ಟಾಗಿ ಇಲ್ಲಿ ಬಂದಾಗಲೇ ಟ್ರೇಡ್ ಎತ್ಕೊಂಡಿದ್ದೀನಿ. ಯಾಕೆ ಅವತ್ತು ಎತ್ಕೊಂಡಿದ್ದೆ? This is like a big gap down open, pull back, market is given pull back. ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟು ನಮಗೊಂದು ಪುಲ್ ಬ್ಯಾಕ್ ಕೊಡ್ತಿದೆ. ಪುಲ್ ಬ್ಯಾಕ್ ಕೊಟ್ಟಿದೆ ಅಂದರೆ ಡೆಫಿನೆಟಾಗಿ ಯಾರಿಗೆ ಪೊಸಿಷನ್ ಮಾಡ್ಲಿಕ್ಕೆ ಸಿಕ್ಕಿಲ್ಲ ಅವರೆಲ್ಲರೂ ನನ್ನ ಜೊತೆ ಎಂಟ್ರಿ ಆಗ್ತಾರೆ. So I can make very good money here. So I can make very good money here. This moment unexpected ಬೇಕಿಲ್ಲ ನಮಗದು, ಓಕೆನಾ? So that is what. So ನಾಳೆಗೆ ಏನಾಗ್ಬೋದು, ಇಲ್ಲೇ ನಿಮಗೆ ಲಾಜಿಕ್ ಹೇಳ್ತೀನಿ ನೋಡಿ, ನಾಳೆ ಟ್ರೇಡ್ಸ್ ಏನಾಗ್ಬೋದು ಅಂತ. ಸೊ ಇವತ್ತು ಮಾರ್ಕೆಟಲ್ಲಿ ಏನಾಗಿದೆ, ಮಾರ್ಕೆಟ್ ಗಿವನ್ ಪುಲ್ ಬ್ಯಾಕ್, ಓಕೆನಾ? ಸೊ ಪುಲ್ ಬ್ಯಾಕ್ ಕೊಟ್ಟಿದೆ. ನಾಳೆಗೆ ಮಾರ್ಕೆಟ್ ಏನಾಗ್ಬೋದು, ಮಾರ್ಕೆಟ್ ನಾಳೆಗೆ ಸಪೋಸ್ ಇಲ್ಲಿ ಹೆಂಗೆ ಗ್ಯಾಪ್ ಅಪ್ ಆಯಿತು, ಸೊ ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ರಿಜೆಕ್ಷನ್ ತೊಗೊಳ್ತು ರಿವರ್ಸ್ಗೆ. ಸೇಮೇ ಮಾರ್ಕೆಟಲ್ಲಿ ಸೇಮ್ ಲಾಜಿಕ್ಕು ನಿಮಗೇನಾದರೂ ಲೈಕ್ ನಿಮಗೆ ನಾಳೆಗೆ ಮಾರ್ಕೆಟ್ ಏನಾದರೂ one more time gap up ಆಯಿತು ಅಂತ ಇಟ್ಕೊಳ್ಳಿ, ಎಲ್ಲೋಯ್ತದ? ಓಕೆ, ಸೊ ಗ್ಯಾಪ್ ಅಪ್ ಆಯಿತು ಮಾರ್ಕೆಟು. ನಾಳೆಗೆ ಏನಾದರೂ ಗ್ಯಾಪ್ ಅಪ್ ಆಯಿತು ಅಂದರೆ, ಸಾರಿ ಗ್ಯಾಪ್ ಡೌನ್ ಓಪನ್ ಆಯಿತು ಅಂದ್ಕೊಳ್ಳಿ ನಾಳೆಗೆ. ಸೇಮ್ ಲಾಜಿಕ್ಕು ಇವತ್ತು ನಾನು ನಿಮಗೆ ಇವಾಗ ಏನು ಗೈಡ್ ಮಾಡ್ತೀನಿ, ಸೇಮ್ ಲಾಜಿಕ್ಕು ನಾಳೆಗೆ ಏನಾದರೂ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಯಿತು ಅಂದರೆ market will take one rejection, because ಇಲ್ಲಿ ಎಲ್ಲರಿಗೂ ಪೊಸಿಷನ್ ಮಾಡ್ಲಿಕ್ಕೆ ಸಿಕ್ಕಿಲ್ಲ, ಬಿಗ್ ಗ್ಯಾಪ್ ಡೌನ್ ಆಗಿದೆ. ಸೊ ರಿಟ್ರೇಸ್ಮೆಂಟಿಗೆ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ. ಮಾರ್ಕೆಟ್ ಅಬೌಟ್ 23,000 ಬುಲಿಶ್ ನೇಚರ್ ತೋರಿಸೋ ಚಾನ್ಸಸ್ ಜಾಸ್ತಿ ಇದೆ ಸ್ವಲ್ಪ. ಸೊ ವೆಯ್ಟ್ ಮಾಡ್ತಿದ್ದಾರೆ ಜನ. ಸೊ ಹಾಗಾಗಿನೇ ಇಲ್ಲಿ ಏನಾದರೂ ಮಾರ್ಕೆಟ್ ನಾಳೆ ಗ್ಯಾಪ್ ಡೌನ್ ಓಪನ್ ಅಂದರೆ we will look for one buying side ಟ್ರೇಡಿಗೆ trade ಮಾಡೋಣ, because this is a big gap up. ಅದು ಹೆಂಗೆ ಬಿಗ್ ಗ್ಯಾಪ್ ಡೌನ್ ಇತ್ತು, this a big gap up. Hope ನಿಮಗೆ ಇವಾಗ ನಾನು ಹೇಳ್ತಿರೋದು ಲಾಜಿಕ್ಕು ಮೈಂಡಲ್ಲಿ ರನ್ ಆಗಿದೆ ಅಂದ್ಕೊಳ್ತೀನಿ. ಇವತ್ತು ನೀವು ಲಾಸ್ ಮಾಡ್ಕೊಂಡಿದ್ರೆ it's a ನಿಮ್ಮ ಮೂರ್ಖತನ ಅದು. ಸೊ ಪ್ರಾಫಿಟ್ ಮಾಡಿದರೆ ನಿಮಗೆ ಅದು ಲೈಕ್ ಬೈ ಲಕ್ ಸಿಕ್ಕಿರೋದು. No price action, nothing in this market. Fibonacci price action ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಕಲೀರಿ. ಕಲಿತ್ರೆ ತುಂಬಾ ಈಸಿ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು. ಕಲಿಲ್ಲ ಅಂದರೆ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ದುಡ್ಡು ಕೊಡಲ್ಲ, ಆಯಿತಾ? So be careful. Like always trade ಮಾಡಬೇಕಾದ್ರೆ ವಿತೌಟ್ ಲಾಜಿಕ್ಸ್ ಟ್ರೇಡ್ಸ್ ಇರೋದಿಲ್ಲ. ಟ್ರೇಡ್ ಮಾಡಬೇಕಾದ್ರೆ ಲಾಜಿಕ್ ಇಂಪಾರ್ಟೆಂಟು. ಇವಾಗ ನಿಮಗೆ ಏನು ಕಾಲ್ ಸೈಡ್ ಓಡಿಸ್ತೆ, ಕಾಲ್ ಸೈಡ್ ಮೂವ್ ಆಗಿಲ್ಲ ಸರ್, ಈಗ ನಿಮ್ಮ ಮೈಂಡಲ್ಲಿ ಏನು ರನ್ ಆಗ್ತಿರುತ್ತೆ ಹೇಳಿ? ಸರ್ ಕಾಲ್ ಸೈಡ್ ಮೂವ್ ಆಗಿಲ್ಲ sir, then put side move ಆಗಿರುತ್ತಲ್ವಾ trade, yes put side move ಆಗಿರುತ್ತೆ ಅಂದ್ಕೊಂಡು. So if you see it in put, sorry, ಏನಾಗಿದೆ ಪುಟ್ಟಲ್ಲಿ ಏನು ಮೂಮೆಂಟೇ ಇಲ್ಲ. ಫಸ್ಟ್ ಆಫ್ ಆಲ್ ನೋಡಿಲಿ, ಪುಟ್ಟಲ್ಲಿ ನಿಮಗೆ ಎಲ್ಲಾದರೂ ಒಂದು ಚೂರು ಮೂಮೆಂಟ್ ಆಗಿದೆಯಾ ಹೇಳಿ? ಮಾರ್ಕೆಟು ಓಕೆ ನನಗೆ ಕಾಲ್ ಸೈಡ್ ಮೂವ್ ಆಗಿಲ್ಲ, it should move it on put side ಅಂತ. ಎಲ್ಲಿ ಮೂವ್ ಆಗಿದೆ? ಪುಟ್ ಸೈಡ್ ಕೂಡ ಮಾರ್ಕೆಟ್ ಅಟ್ಲೀಸ್ಟ್ ಕಾಲ್ ಡ್ರಾಪ್ ಆಗ್ತಿದೆಯಲ್ಲ, ಪುಟ್ ಸೈಡ್ ರೈಸ್ ಆಗ್ಬೇಕು ತಾನೆ, ಪುಟ್ ಸೈಡು ಅಪ್ ಸೈಡಿಗೆ ರೈಸ್ ಆಗ್ಬೇಕು ತಾನೆ, ಎಲ್ಲಿ ರೈಸ್ ಆಗಿದೆ market? There is no nothing at all. So ಅದಕ್ಕೆ ಹೇಳೋದು, this kind of ಮಾರ್ಕೆಟ್ಸಲ್ಲಿ very careful, B ಕೇರ್ಫುಲ್ಲಾಗಿ trade ಮಾಡಬೇಕು ಅಂತ. ಹಾಗಾಗಿನೇ ಇವತ್ತೇನಾದರೂ ನಿಮ್ಮ ಸ್ಟಾಪ್ ಲಾಸ್ ಲಿಮಿಟ್ ಮಾಡ್ಕೊಂಡು ಕ್ಲೋಸ್ ಮಾಡಿದರೆ you are will the very good traders. Otherwise ಮಾರ್ಕೆಟಲ್ಲಿ ಇವತ್ತು ನೋ ಟ್ರೇಡ್ಸ್ ಅಟ್ ಆಲ್. ಮಾರ್ಕೆಟಲ್ಲಿ ಟ್ರೇಡೇ ಸಿಕ್ಕಿಲ್ಲ, ಪುಟ್ಟು ಕೆಳಗಡೆ ಬಂದಿದೆ, ಕಾಲು ಕೆಳಗಡೆ ಬಂದಿದೆ, ಎಲ್ಲಿಂದ ಟ್ರೇಡ್ ಮಾಡ್ತೀರಾ ಅಲ್ವಾ? ನಿಮಗೆ ಪುಟ್ ಸೈಡು ಟ್ರೇಡ್ ಸಿಕ್ಕಿಲ್ಲ, ಕಾಲ್ ಸೈಡು ಟ್ರೇಡ್ ಸಿಕ್ಕಿಲ್ಲ ಅಂದಾಗ ಟ್ರೇಡ್ಸ್ ಎಲ್ಲಿಂದ ಮಾಡ್ತೀರಾ? ವೆರಿ ಡಿಫಿಕಲ್ಟ್ ಅಲ್ವಾ? ಸೊ ಹಾಗಾಗಿನೇ ಹೇಳೋದು, ದಯವಿಟ್ಟು ನೀವು ಪುಟ್ ಸೈಡ್ ಟ್ರೇಡ್ ಮಾಡಬೇಕಾದ್ರೆ, ಕಾಲ್ ಸೈಡ್ ಟ್ರೇಡ್ ಮಾಡಬೇಕಾದ್ರೆ ಥಿಂಕ್ ಟ್ವೈಸ್, ಓಕೆನಾ? ಸೊ ಇವತ್ತಿಂದು ಕಾನ್ಸೆಪ್ಟು ಲಾಜಿಕ್ಕು ಇದ್ದಿದ್ದು ವೆರಿ ಸಿಂಪಲ್ ಲಾಜಿಕ್ ಇದ್ದಿದ್ದು. If market come back to this level, make one bullish candle.
I can go with easily buying side. If market suppose sharp selling ಇಲ್ಲಿ ತನಕ ಬಂತು, make it one bullish candle, I can go with buying side. If market come back to this level, make it one bullish candle, I can go with buying side. So ಮೂರು ಲಾಜಿಕ್ಕು ಬೈಯಿಂಗ್ ಸೈಡ್ ಆಯಿತು. There is no logic here to buy or sell because it's a huge gap up. Huge gap ಅಪ್ಪಲ್ಲಿ ಇವತ್ತು ದುಡ್ಡು ಮಾಡಿರೋರು ಯಾರು ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ಇವತ್ತು ದುಡ್ಡಾಗಿದೆ ಮಾರ್ಕೆಟಲ್ಲಿ? ಮಾರ್ಕೆಟಲ್ಲಿ ಯಾರಾದರೂ ಕಾಲ್ ಸೈಡ್ನ ಹೋಲ್ಡ್ ಮಾಡ್ಕೊಂಡು ತೊಗೊಂಡೋಗಿದ್ದವ್ರಿಗಿದ್ರೆ ದುಡ್ಡಾಗಿದೆ. ಇವಾಗ ಏನಕ್ಕೆ ಇವತ್ತು ಮಾರ್ಕೆಟಲ್ಲಿ ಸೆಲ್ಲರ್ಸು ಮಾರ್ಕೆಟ್ನ ತುಂಬ ಡಿಫಿಕಲ್ಟಾಗಿ ಫೇಸ್ ಮಾಡಿದ್ದಾರೆ ಇವತ್ತು? ಲಾಜಿಕ್ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಯಾಕೆ ಸೆಲ್ಲರ್ಸ್ಗೆ ಇವತ್ತು ಡಿಫಿಕಲ್ಟ್ ಆಗಿದೆ ಮಾರ್ಕೆಟು? Because ಮಾರ್ಕೆಟಲ್ಲಿ ನೇಚರ್ ಆಫ್ ಪ್ರೈಸ್ ಆಕ್ಷನ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನೀವು ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ ಅದು. So market it's a pure bullish mode back, ಓಕೆನಾ? ಕಮ್ ಬ್ಯಾಕ್ ಆಗಿದೆ. ಮತ್ತೆ again market went bullish side, bullish side. Because of Trump mania market started panic mode. So panic mode ಆದಮೇಲೆ this is like a this kind of places market can come down, ಓಕೆನಾ? ಇಲ್ಲಿಂದ ಮಾರ್ಕೆಟು ಮೇಲೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಮಾರ್ಕೆಟಲ್ಲಿ retracement and rejections can be expected from this level, ಕೆಳಗಡೆ ತನಕ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಸೊ ಇವತ್ತೇನಾಗಿದೆ ಮಾರ್ಕೆಟು, ಇಷ್ಟು ಜನ ಸೆಲ್ಲರ್ಸ್ಗಳು ಇಲ್ಲಿಂದ ಶಾರ್ಟ್ ಸೆಲ್ ಮಾಡಿದವರು, ಇಲ್ಲಿಂದಲೂ ಸೆಲ್ ಮಾಡಿ ಹೋಲ್ಡ್ ಮಾಡಿದವರು, ಎಲ್ರದ್ದು ಮಾರ್ಕೆಟ್ ಸ್ಟಾಪ್ ಲಾಸ್ ಹಿಟ್ ಮಾಡಿದೆ. So there is no sellers at all no market. So ಇಲ್ಲಿಂದ ಟಾಪಿಂದ ಸೆಲ್ ಮಾಡಿದವರು ಇದ್ದಾರೆ, I don't think so. ಅವ್ರಿಗೂ ಕೂಡ ಮಾರ್ಕೆಟ್ ಪ್ಯಾನಿಕ್ನೆಸ್ಸಿಗೆ ಬಂದಿದೆ ಅಂದರೆ ಮಾರ್ಕೆಟಲ್ಲಿ ಅವ್ರಿಗೂ ಸೆಲ್ ಮಾಡಲಿಕ್ಕೆ ಎಲ್ಲೂ ಏನೂ ಇಲ್ಲ. ಸೊ ಇವಾಗ ನಮಗೆ price action, nature of price action ಹೇಗೆ ವರ್ಕ್ ಆಗಬೇಕು ನಮಗೆ, ಲೈಕ್ ನಾಳೆಯಿಂದ ಮಾರ್ಕೆಟಲ್ಲಿ it's like 1 or 2 days it will sideways to buy and ಡಿಪಿಕ್ ಸೈಡಿಗೆ ರೈಸ್ ಆಗುತ್ತೆ ಮಾರ್ಕೆಟು. ಸೊ ಏಕೆಂದರೆ ಇಷ್ಟು ಶಾರ್ಪ್ ಸೆಲ್ ಬಂದಿದೆ, ಸೆಲ್ಲರ್ಸ್ಗಳು ಇಲ್ಲಿಂದ ಹೋಲ್ಡ್ ಮಾಡ್ತಿದ್ದಾರೆ. This is like a price action. If break this level, same 22,350 ಏನಾಗಿದೆ, 23,350, ಅದನ್ನು ಬ್ರೇಕ್ಔಟ್ ಆದರೆ ಆ market will be bullish zone, bullish ಸೈಡಿಗೆ ಮೂವ್ ಆಗುತ್ತೆ. ಸೊ ಇಲ್ವಾ ಮಾರ್ಕೆಟು ಇಲ್ಲೇ ಸೈಡ್ ವೇಸ್ ಆಗುತ್ತೆ, ಮತ್ತೆ ಕ್ರ್ಯಾಕ್ ಡೌನ್ ಆಗುತ್ತೆ ಕೆಳಗಡೆಗೆ. ಸೊ ನಾಳೆ will be the tomorrow will be the very tricky day to market to trade, ಓಕೆನಾ? ಸೊ ಇವತ್ತು ನಿಮಗೆ ಡೈರೆಕ್ಷನ್ಸು, ಪ್ರೈಸ್ ಆಕ್ಷನ್ಸು ಎರಡೂ ಗೈಡ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಹೋಪ್ ನಿಮಗೆ ಇವತ್ತು ಸ್ಟೂಡೆಂಟ್ಸ್ಗಳು ತುಂಬ ಜನದ ನೋ ಟ್ರೇಡ್ ಮೆಸೇಜ್ ನೋಡಿದ್ದೀನಿ. I am happy because trade ಇಲ್ಲ ಅಂದಮೇಲೆ ನೋ ಟ್ರೇಡೇನೆ, ಟ್ರೇಡ್ ಇದ್ದರೆ ಮಾತ್ರ ಟ್ರೇಡ್, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು ಲೈಕ್ ನಿಮಗೇನು ಈ ಶುಕ್ರವಾರದ ಬ್ಯಾಚ್ ಇದೆ 18ನೇ ತಾರೀಕು, ಜಾಯ್ನ್ ಆಗಿ ಕಲೀರಿ. Thank you all. ಅವತ್ತು ಹಾಲಿಡೇ ಕೂಡ ಇರೋದ್ರಿಂದ ಗುಡ್ ಫ್ರೈಡೆ ಟೈಮ್ ಇರುತ್ತೆ, ಜಾಯ್ನ್ ಆಗಿ ಕಲೀರಿ.